ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಸಾಮಾನ್ಯ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ಕು ಅದು ವಿರುದ್ಧಾರ್ಥಕ ಪದಗಳು ಅಂತಕ್ಕಂಥದ್ದು ಅಥವಾ ಅಪೋಸಿಟ್ ವರ್ಡ್ಸ್ ಅಂತ ಕರಿತೀವಿ. ಇದು ಕಂಪಲ್ಸರಿಯಾಗಿ ಬರ್ತಕ್ಕಂಥ ಟಾಪಿಕ್. ಮೊದಲನೇದಾಗಿ ಆಲ್ರೆಡಿ ನಾವು ಒಂದು ವಿಡಿಯೋವನ್ನು ನೋಡಿದ್ದೀವಿ, ಅದು ಸಮಾನಾರ್ಥಕ ಪದಗಳ ಮೇಲೆ ಪ್ರಶ್ನೆ, ಹಳೆ ಪ್ರಶ್ನೆ ಪತ್ರಿಕೆ ನೋಡಿಬಿಟ್ಟು ಸಮಾನಾರ್ಥಕ ಪದಗಳನ್ನು ನೋಡಿದ್ದೀವಿ. ಇನ್ನೂ ಯಾರು ಆ ವಿಡಿಯೋ ನೋಡಿಲ್ಲ, G S S study circle ಪ್ಲೇಲಿಸ್ಟ್ನಲ್ಲಿರುತ್ತೆ, ಅದನ್ನು ಕೂಡ ನೋಡು ನೋಡಿ ಯೂಸ್ಫುಲ್ ಆಗಿರುತ್ತೆ ಎಕ್ಸಾಮ್ಗೆ ಅಂತಕ್ಕಂಥದ್ದು. ಇವತ್ತಿನ ಅವಧಿಯಲ್ಲಿ ವಿರುದ್ಧಾರ್ಥಕ ಪದಗಳು ಅಂತಕ್ಕಂಥದ್ದು ಆರರಿಂದ ಏಳು ಪ್ರಶ್ನೆಗಳು ಬರ್ತಕ್ಕಂಥದ್ದು ಪರೀಕ್ಷೆಯಲ್ಲಿ ಕನ್ನಡ ಭಾಷೆಯ ಪತ್ರಿಕೆಯಲ್ಲಿ. ಹಳೆ ಪ್ರಶ್ನೆ ಪತ್ರಿಕೆನ ಪಸ್ ಮೊದಲಿಗೆ ನೋಡೋಣ, ಯಾವ ಯಾವ ಥರದ ಪ್ರಶ್ನೆಗಳು ಬರ್ತಾವ, ಎಷ್ಟು ಪ್ರಶ್ನೆಗಳು ಬರ್ತಾವ ಅಂತಕ್ಕಂಥದ್ದು. ಇಲ್ಲಿ ಎರಡು ಪ್ರಶ್ನೆಗಳನ್ನು ನಾನು ಎಕ್ಸಾಂಪಲ್ ಆಗಿ ತೊಗೊಂಡಿರ್ತೀನಿ. ನೆಕ್ಸ್ಟ್ ಮುಂದುವರೆದು ಅವಧಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಮಾಹಿತಿಯನ್ನು, ವಿರುದ್ಧಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ. ಇದೇ ಒಂದು ವಿಡಿಯೋದಲ್ಲಿ ಪ್ರಶ್ನೆಗಳು ಹಾಗೆ ಮತ್ತು ಸ ವಿರುದ್ಧಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ. ಕೊನೆ ತನಕ ವಿಡಿಯೋ ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತದೆ ಅಂತಕ್ಕಂಥದ್ದು. ಬನ್ನಿ ನೋಡೋಣ. ಎಸ್, ಮೊದಲನೇದಾಗಿ ಇದು ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥದ್ದು. ಕೆಳಗೆ ಕೊಟ್ಟಿರುವ ಪದಗಳಿಗೆ, ಅಂದರೆ ಪ್ರಶ್ನೆ ಸಂಖ್ಯೆ ಹತ್ತರಿಂದ ಹದಿನೇಳು ಸ ಪ್ರಶ್ನೆಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಮುಂದೆ ಕೊಟ್ಟಿರುವ ಪರ್ಯಾಯ ರೂಪಗಳಿಂದ ಗುರುತಿಸಿ ಅಂತಕ್ಕಂಥದ್ದು. ಎಸ್, ಪರ್ಯಾಯ ರೂಪಗಳನ್ನು ಗುರುತಿಸಿ ಅಂತಕ್ಕಂಥದ್ದು ಇಲ್ಲಿ ಕೊಟ್ಟಿದ್ದಾರೆ. ಎಸ್, ಒಂದು ಎಕ್ಸಾಂಪಲ್ ಆಗಿ ಅವರೇ ಕೊಡ್ತಾರೆ ಪರೀಕ್ಷೆಯಲ್ಲಿ. ಅದಕ್ಕೆ ಸಂಬಂಧ ಅದೇ ರೀತಿಯಾಗಿ ಮುಂದುವರಿದ ಪ್ರಶ್ನೆಗಳು ಕೂಡ ಉತ್ತರಿಸಬೇಕು ಅಂತಕ್ಕಂಥದ್ದು. ಅವ್ರ ಎಕ್ಸಾಂಪಲ್ ಏನು ಕೊಡ್ತಾರೆ, ತೆಂಗಣ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇದರ ವಿರುದ್ಧಾರ್ಥಕ ಪದ ಯಾವುದು? ತೆಂಗಣ ಅಂದರೆ ಇದೊಂದು ದಿಕ್ಕಿಗೆ ಸಂಬಂಧಪಟ್ಟ ಪಟ್ಟಿರ್ತಕ್ಕಂಥದ್ದು. ಇಲ್ಲಿ ಕೊಟ್ಟಿದ್ದಾರೆ ಮೂಡಣ, ಬಡಗಣ, ಪಡುವಣ, ತೆಗಣ ಅಂತ ಹೇಳಿ. ಎಸ್, ಈ ಒಂದು ಪ್ರಶ್ನೆಗೆ ತೆಂಗ ತೆಂಕಣ ಅಂತಕ್ಕಂಥ ಪ್ರಶ್ನೆ ವಿರುದ್ಧಾರ್ಥಕ ರೂಪ ಯಾವುದು ಅಂದರೆ ಅದಕ್ಕೆ ಬಡಗಣ ಅಂತೇಳಿ ಆಲ್ರೆಡಿ ಕೊಟ್ಟಿದ್ದಾರೆ. ಇದೇ ರೀತಿ ಆಯ್ಕೆ ಎರಡನ್ನು ಗುರುತಿಸಬೇಕು ಅಂತೇಳಿ ಅವರೇ ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ನಾವು ಮುಂದುವರೆದು ಕೆಲವೊಂದಿಷ್ಟು ಪ್ರಶ್ನೆಗಳು ಕೊಟ್ಟಾರ, ಆ ಪ್ರಶ್ನೆಗಳನ್ನು ನೋಡಿಬಿಟ್ಟು ಹಾಗೆ ವಿರುದ್ಧಾರ್ಥಕ ಪದಗಳ ಒಂದಿಷ್ಟು ಲಿಸ್ಟ್ಗಳನ್ನು ನೋಡ್ತಾ ಹೋಗೋಣ. ಎಸ್, ಮೊದಲನೇದಾಗಿ ಇದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥದ್ದು ಪ್ರೀತಿ ಅಂತಕ್ಕಂಥದ್ದು. ಎಸ್, ಪ್ರೀತಿಯ ಅಪೋಸಿಟ್ ವರ್ಡ್ಸ್ ಯಾವುದು, ವಿರುದ್ಧಾರ್ಥಕ ಪದ ಯಾವುದು ಅಂತಕ್ಕಂಥದ್ದು ನಾವು ಗುರುತಿಸಬೇಕಾಗಿರ್ತಕ್ಕಂಥದ್ದು. ಆಯ್ಕೆಗಳು ನೋಡ್ತಾ ಹೋಗೋಣ. ಜಗಳ, ದ್ವೇಷ, ತಿರಸ್ಕಾರ, ಹೀನಾಯ ಅಂತಕ್ಕಂಥದ್ದು ಆಯ್ಕೆಗಳಿದಾವೆ. ಪ್ರೀತಿಯ ಅಪೋಸಿಟ್ ವರ್ಡ್ಸ್ ಯಾವುದು ಅಂತಕ್ಕಂಥದ್ದು. ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಪ್ರೀತಿ, ದ್ವೇಷ ಅಂತಕ್ಕಂಥದ್ದು. ಎಸ್, ಬಿ ಆಯ್ಕೆ ಅಥವಾ ಆಯ್ಕೆ ಎರಡು ಸರಿಯಾಗಿರ್ತಕ್ಕಂಥದ್ದು. ಇನ್ನು ಪ್ರಶ್ನೆ ನೋಡೋಣ. ಆತಂಕ ಅಂತಕ್ಕಂಥದ್ದು ಅಪೋಸಿಟ್ ವರ್ಡ್ಸ್ ಯಾವುದು ಅಂತಕ್ಕಂಥದ್ದು. ಆತಂಕ, ಅನಾತಂಕ, ಸಮಾಧಾನ, ನಿರಾತಂಕ, ಅತ್ಯಾತಂಕ ಅಂಥೇಳಿ ಆಯ್ಕೆಗಳಿದ್ದಾವೆ. ಆತಂಕ ವಿರುದ್ಧಾರ್ಥಕ ಪದ ಯಾವುದಂದರೆ ಆಯ್ಕೆ ಎರಡು ಸಮಾಧಾನ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಹಿಗ್ಗು ಅಂತಕ್ಕಂಥದ್ದು ಪ್ರಶ್ನೆ ಕೊಟ್ಟಿದ್ದಾರೆ. ಹಿಗ್ಗು ಅಂತಕ್ಕಂಥದ್ದರ ಅಪೋಸಿಟ್ ವರ್ಡ್ಸ್ ಯಾವುದು ಅಂತಕ್ಕಂಥದ್ದು ಗುರುತಿಸಬೇಕು. ದುಃಖ, ವಿಷಾದ, ಕುಗ್ಗು, ಉಬ್ಬು ಅಂತಕ್ಕಂಥದ್ದು ಇಲ್ಲಿ ಆಯ್ಕೆಗಳಿದ್ದಾವೆ. ಎಸ್, ಹಿಗ್ಗು ಅಂತಕ್ಕಂಥದ್ದು ಅಪೋಸಿಟ್ ವರ್ಡ್ಸ್ ಯಾವುದು ಅಂದರೆ ಕುಗ್ಗು ಅಂತಕ್ಕಂಥದ್ದು ಆಯ್ಕೆ ಮೂರು ಸರಿಯಾಗಿರ್ತಕ್ಕಂಥದ್ದು. ಇನ್ನು ಆಯ್ಕೆ ನಾಲ್ಕು ನೋಡ್ತೀವಿ, ಶ್ವೇತ ಅಂತಕ್ಕಂಥದ್ದು. ಶ್ವೇತ ವಿರುದ್ಧ ಪದ ಯಾವುದು ಅಂತಕ್ಕಂಥದ್ದು. ಕೃಷ್ಣ, ಕರಿಯ, ಕಾಳ, ಧವಳ ಅಂತಕ್ಕಂಥದ್ದು. ಎಸ್, ಇದರ opposite words ಯಾವುದು ಅಂದರೆ ಆಯ್ಕೆ ಬಿ ಎರಡು ಸರಿಯಾಗಿರುತ್ತೆ, ಕರಿಯ ಅಂತಕ್ಕಂಥದ್ದು. ಶ್ವೇತ ಅಂದರೆ ಬಿಳಿ, ಇದು ಕರಿ ಅಂದರೆ ಕಪ್ಪು ಅಂತಕ್ಕಂಥ ಅಪೋಸಿಟ್ ವರ್ಡ್ಸ್ಗಳನ್ನು ನಾವು ಗುರುತಿಸಬೇಕಾಗಿರ್ತಕ್ಕಂಥದ್ದು. ಇದು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಮುಖವಾಗಿ ಬಂದಿರತಕ್ಕಂಥ ಪ್ರಶ್ನೆಗಳು. ಹಾಗೆ ಇನ್ನೊಂದು ಪ್ರಶ್ನೆ ಪತ್ರಿಕೆ ನೋಡ್ತಾ ಹೋಗೋಣ. ಎಸ್, ಇಲ್ಲಿ ಇನ್ನೊಂದಿಷ್ಟು ಪ್ರಶ್ನೆಗಳಿದಾವ. ನಾಕ ಅಂತಕ್ಕಂಥದ್ದು. ಎಸ್, ನಾಕ ಈ ಒಂದು ಪದದ ಅಪೋಸಿಟ್ ವರ್ಡ್ಸ್ ಯಾವುದು ಅಂತಕ್ಕಂಥದ್ದು. ನರಕ, ಸ್ವರ್ಗ, ನಾಯಕ, ಮೂಕ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, ಈ ಒಂದು ಪದದ ಅಪೋಸಿಟ್ ವರ್ಡ್ಸ್ ಯಾವುದು ಅಂದರೆ ಸ್ವರ್ಗ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಇನ್ನು ಆದಿ ಅಂತಕ್ಕಂಥದ್ದು. ಎಸ್, ಆದಿಯ ಅಪೋಸಿಟ್ ವರ್ಡ್ಸ್ ಯಾವುದು? ಆರಂಭ, ಹಾದಿ, ಅಂತ್ಯ, ಅನಂತ ಅಂತಕ್ಕಂಥದ್ದು. ಎಸ್, ಹದಿನೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅಂತ್ಯ ಅಂತಕ್ಕಂಥದ್ದು. ಆದಿ ಮತ್ತು ಅಂತ್ಯ ಅಂತಕ್ಕಂಥದ್ದು ಇವು ಎರಡು ಅಪೋಸಿಟ್ ವರ್ಡ್ಸ್ ಆಗಿದೆ. ಇನ್ನು ನೋಡ್ತಾ ಇದ್ದೀವಿ ನಿರ್ಗಮನ. ಎಸ್, ನಿರ್ಗಮನ ಇದರ ಅಪೋಸಿಟ್ ವರ್ಡ್ಸ್ ಯಾವುದು ಅಂತಕ್ಕಂಥದ್ದು ನೋಡೋಣ. ಸಂಗಮನ, ದುರ್ಗಮನ, ಸದ್ಗಮನ, ಆಗಮನ ಅಂತಕ್ಕಂಥದ್ದು. ಎಸ್, ಈ ಒಂದು ಅಪೋಸಿಟ್ ನಿರ್ಗಮನದ ಅಪೋಸಿಟ್ ವರ್ಡ್ಸು ಆಗಮನ ಅಂತಕ್ಕಂಥದ್ದು ಆಯ್ಕೆ ನಾಲ್ಕು ಸರಿಯಾಗಿರ್ತಕ್ಕಂಥದ್ದು. ಸೃಷ್ಟಿ ಅಂತಕ್ಕಂಥದ್ದು, ಸೃಷ್ಟಿಯ ಅಪೋಸಿಟ್ ವರ್ಡ್ಸ್ ಯಾವುದು ಅಂತಕ್ಕಂಥದ್ದು.
ವ್ಯಷ್ಟಿ, ನಾಶ, ಲಯ, ಪ್ರಳಯ ಅಂತಕ್ಕಂಥದ್ದು. ಎಸ್, ಇದರ ಅಪೋಸಿಟ್ ವರ್ಡ್ಸ್ ಯಾವುದು ಅಂದರೆ, ಸೃಷ್ಟಿಯ ಅಪೋಸಿಟ್ ವರ್ಡ್ಸ್ ಯಾವುದು ಅಂದರೆ ನಾಶ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರ್ತಕ್ಕಂಥದ್ದು. ಇದು ಎಂಟು ಪ್ರಶ್ನೆಗಳು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥದ್ದು. ಹಾಗೆ ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಎಸ್, ಇಲ್ಲಿ ನೋಡ್ತಾ ಇದ್ದೀವಿ, ಕೆಳಗೆ ಕೊಟ್ಟಿರುವ ಪದಗಳಿಗೆ ಪ್ರಶ್ನೆ ಸಂಖ್ಯೆ ನಲವತ್ತ್ಮೂರರಿಂದ ನಲವತ್ತೇಳು ವಿರುದ್ಧಾರ್ಥಕ ಶಬ್ದಗಳನ್ನು ಮುಂದೆ ಕೊಟ್ಟಿರುವ ಪರ್ಯಾಯ ರೂಪಗಳಿಂದ ಐದು ಗುರುತಿಸಿ ಅಂತಕ್ಕಂಥದ್ದು. ಎಸ್, ಆಕೃತಿ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಎಸ್, ಆಕೃತಿ ಅಂತಕ್ಕಂಥದ್ದು ಇದರ ಅಪೋಸಿಟ್ ವರ್ಡ್ಸನ್ನು ಗುರುತಿಸಬೇಕು. ಸುಕೃತಿ, ನಿರಾಕೃತಿ, ದುಷ್ಕೃತಿ, ವಿಕೃತಿ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಆಕೃತಿಯ ಅಪೋಸಿಟ್ ವರ್ಡ್ಸ್ ಯಾವುದು ಅಂದರೆ ಇಲ್ಲಿ ಸರಿಯಾದ ಉತ್ತರ ನೋಡ್ತಾ ಹೋಗೋಣ, ವಿಕೃತಿ ಅಂತಕ್ಕಂಥದ್ದು ಆಯ್ಕೆ ನಾಲ್ಕು ಸರಿಯಾದ ಉತ್ತರ. ಇನ್ನು ರಚನೆ, ಸುರಚನೆ, ಅರಚನೆ, ವಿರಚನೆ, ನೀರಚನೆ ಅಂತಕ್ಕಂಥದ್ದು. ಎಸ್, ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಸರಿಯಾಗಿರ್ತಕ್ಕಂಥದ್ದು. ರಚನೆಗೆ ಅಪೋಸಿಟ್ ವರ್ಡ್ಸ್ ಯಾವುದು ಅಂದರೆ ನೀರಚನೆ ಅಂತಕ್ಕಂಥದ್ದು. ಇಲ್ಲಿ ನಲವತ್ತೈದನೇ ಪ್ರಶ್ನೆ ನೋಡೋಣ. ಮುನ್ನುಡಿ ಅಂತಕ್ಕಂಥದ್ದು, ಮೊದಲ್ನುಡಿ, ಒಳ್ನುಡಿ, ಹಿಮ್ಮಡಿ, ಹಿನ್ನುಡಿ. ಎಸ್, ಮುನ್ನುಡಿಯ ಅಪೋಸಿಟ್ ವರ್ಡ್ಸ್ ಯಾವುದು ಅಂದರೆ ಹಿನ್ನುಡಿ ಅಂತಕ್ಕಂಥದ್ದು ಆಯ್ಕೆ ನಾಲ್ಕು ಸರಿಯಾಗಿದೆ. ಶೋಕ. ಎಸ್, ಇದರ ಒಂದು ಅಪೋಸಿಟ್ ವರ್ಡ್ಸ್ಗಳನ್ನು ನೋಡ್ತಾ ಹೋಗೋಣ. ಅಶೋಕ, ನಿಶೋಕ, ದುಶೋಕ, ಸಂತೋಷ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, ಶೋಕದ ಅಪೋಸಿಟ್ ವರ್ಡ್ಸ್ ಯಾವುದು ಅಂದರೆ ಸಂತೋಷ ಅಂತಕ್ಕಂಥದ್ದು ಆಯ್ಕೆ ನಾಲ್ಕು ಸರಿಯಾಗಿರ್ತಕ್ಕಂಥದ್ದು. ಇನ್ನು ಸಾರ್ಥಕ ಅಂತಕ್ಕಂಥ ಪದದ ಅಪೋಸಿಟ್ ವರ್ಡ್ಸ್ ಯಾವುದು ಅಂತ ಕೇಳ್ತಾರೆ. ಸಾರ್ಥಕ, ಅನರ್ಥಕ, ನಿರರ್ಥಕ, ದುರರ್ಥಕ, ವಿಪರಿ ವಿಪರೀತಾರ್ಥಕ ಅಂತಕ್ಕಂಥದ್ದು ಆಯ್ಕೆಗಳಿರ್ತವೆ. ಸಾರ್ಥಕ ಇದರ ಅಪೋಸಿಟ್ ವರ್ಡ್ಸ್ ಯಾವುದು ಅಂದರೆ ನಿರರ್ಥಕ ಅಂತಕ್ಕಂಥದ್ದು ಆಯ್ಕೆ ಎರಡು ಸರಿಯಾಗಿರ್ತಕ್ಕಂಥದ್ದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಎರಡು ಪ್ರಶ್ನೆ ಪತ್ರಿಕೆಗಳು ನೋಡಿದ್ದೀವಿ, ಯಾವ ರೀತಿಯಾಗಿ ಪ್ರಶ್ನೆಗಳು ಬರ್ಬೋದು ಅಂತಕ್ಕಂಥದ್ದು. ಈ ರೀತಿ ಒಂದು ವರ್ಡನ್ನು ಕೊಟ್ಟು ಅದರ ಅಪೋಸಿಟ್ ವರ್ಡನ್ನು ಗುರುತಿಸಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ಸರಿಸುಮಾರು ಹತ್ರ ಹತ್ರ ಇರ್ತಕ್ಕಂಥ ಆಯ್ಕೆಗಳು ಕೊಟ್ಟಿರ್ತಾರೆ, ಕನ್ಫ್ಯೂಸ್ ಆಗ್ತಕ್ಕಂಥದ್ದು ಇರ್ತದೆ. ಅದಕ್ಕೋಸ್ಕರ ಒಂದಿಷ್ಟು ಅಪೋಸಿಟ್ ವರ್ಡ್ಸ್ಗಳನ್ನು ಲಿಸ್ಟನ್ನು ನೋಡ್ತಾ ಹೋಗೋಣ. ನಿಮಗೆ ಎಕ್ಸಾಮ್ಗೆ ಯೂಸ್ಫುಲ್ ಆಗ್ತಕ್ಕಂಥ ಅಪೋಸಿಟ್ ವರ್ಡ್ಸ್ಗಳಿರ್ತವೆ, ಕೊನೆ ತನಕ ನೋಡಿ ಅಂತಕ್ಕಂಥದ್ದು. ಎಸ್, ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿರಿ.
ಎಸ್, ನೋಡ್ತಾ ಹೋಗೋಣ. ಇಲ್ಲಿ ನಿರ್ಮಾಣ ಅಂತಕ್ಕಂಥ ಒಂದು ಪದ ಇದೆ. ನಿರ್ಮಾಣದ ಅಪೋಸಿಟ್ ವರ್ಡ್ಸ್ ಯಾವುದು ಅಂದರೆ ವಿನಾಶ. ಎಸ್, ನಿರ್ಮಾಣ ವಿನಾಶ. ನಿಜ ಸುಳ್ಳು ಅಂತಕ್ಕಂಥದ್ದು. ಸ್ವರ ಅಪಸ್ವರ ಅದರ ಅಪೋಸಿಟ್ ವರ್ಡ್ಸ್ ಆಗಿರ್ತದೆ. ಇನ್ನು ಗುಣ ಅಂತ ಕೇಳಿದ್ರೆ ಗುಣ ಅವಗುಣ ಅಥವಾ ದುರ್ಗುಣ ಅಂತಲೂ ಕೂಡ ನಾವು ಅದರ ಅಪೋಸಿಟ್ ವರ್ಡ್ಸ್ ಆಗಿ ಕನ್ಸಿಡರ್ ಮಾಡ್ಬೋದು. ಇನ್ನು ಆದಿ ಅಂತ್ಯ ಅಂತಕ್ಕಂಥದ್ದು. ಎಸ್, ಅಂತ್ಯ ಅಂತಕ್ಕಂಥದ್ದು. ಇನ್ನು ತುದಿ ಮೊದಲು. ಎಸ್, ಪ್ರಾರಂಭ ಮತ್ತು ಅಂತ್ಯ ಅಂತ ಕರಿತೀವಿ, ಅಥವಾ ತುದಿ ಮೊದಲು, ಈ ರೀತಿಯಾಗಿ ಯಾವುದೇ ಪದ ಕೊಟ್ಟರೂ ಕೂಡ ಅದಕ್ಕೆ ಅಪೋಸಿಟ್ ವರ್ಡ್ಸ್ ನಾವು ಗುರುತಿಸಬೇಕು. ಎಸ್, ನೆಕ್ಸ್ಟ್ ನೋಡೋಣ. ಎಡ ಮತ್ತು ಬಲ ಅಂತ ಕರಿತೀವಿ. ಎರಡು ಕೂಡ ಅಪೋಸಿಟ್ ವರ್ಡ್ಸ್. ಇದು ಫಸ್ಟರ್ ಕೊಡಲಿ, ಇದು ಫಸ್ಟರ್ ಕೊಡಲಿ, ಅದಕ್ಕೆ ಅಪೋಸಿಟ್ ವರ್ಡ್ಸ್ ಯಾವುದಿರುತ್ತೆ? ಎಡಕ್ಕೆ ಬಲ, ಬಲಕ್ಕೆ ಎಡ ಅಂತಕ್ಕಂಥದ್ದು. ಸ್ವದೇಶ ಅಂತ ಕೇಳ್ತಾನೆ. ಸ್ವದೇಶ ವಿದೇಶ ಅಂತಲೂ ಕೂಡ ಆಗಬಹುದು. ಇಲ್ಲಿ ಎಕ್ಸ್ಟ್ರಾ ಆಗಿದೆ. ಸ್ವದೇಶ ಅಪೋಸಿಟ್ ವರ್ಡ್ಸು ವಿದೇಶ ಅಂತಕ್ಕಂಥದ್ದು. ಅವರೋಹಣ, ಅವರೋಹಣದ ಅಪೋಸಿಟ್ ವರ್ಡ್ಸ್ ಯಾವುದಾಗಿದೆ? ಆರೋಹಣ. ಎಸ್, ಆರೋಹಣ ಅಂತಕ್ಕಂಥದ್ದು. ಸರ್ವಾಧಿಕಾರಿ ಅಂತಕ್ಕಂಥ ಪದ, ಗಣರಾಜ ಅಂತಕ್ಕಂಥದ್ದು. ಸರ್ವಾಧಿಕಾರಿ, ಗಣರಾಜ ಇವೆರಡು ಅಪೋಸಿಟ್ ವರ್ಡ್ಸ್ಗಳು. ಇನ್ನು ಆಲ್ರೆಡಿ ನೋಡಿದ್ವಿ, ಇದು ರಿಪೀಟ್ ಆಗಿರ್ತಕ್ಕಂಥದ್ದು ಸ್ವದೇಶ ಮತ್ತು ವಿದೇಶ ಅಂತಕ್ಕಂಥದ್ದು. ಇನ್ನು ಆಕಾರ ನಿರಾಕಾರ ಅಂತಕ್ಕಂಥದ್ದು ಅಪೋಸಿಟ್ ವರ್ಡ್ಸ್ಗಳು. ಆಕಾರದ ಅಪೋಸಿಟ್ ವರ್ಡ್ಸ್ ಯಾವುದಿದೆ? ನಿರಾಕಾರ ಅಂತಕ್ಕಂಥದ್ದು. ಕನಸು ನನಸು ಅಂತಕ್ಕಂಥದ್ದು. ಎಸ್, ಕನಸು ನನಸು ಅಂತಕ್ಕಂಥದ್ದು, ಇವೆರಡು ಅಪೋಸಿಟ್ ವರ್ಡ್ಸ್ಗಳು. ಎಸ್, ನೆಕ್ಸ್ಟ್ ನೋಡೋಣ. ಕಪ್ಪು ಬಿಳುಪು ಅಂತಕ್ಕಂಥದ್ದು. ಕಪ್ಪು ಮತ್ತು ಬಿಳುಪು ಅಂತಕ್ಕಂಥದ್ದು ಹಗಲು ರಾತ್ರಿ ಆಗಿರ್ಬೋದು, ಮುಂಜಾನೆ ಸಂಜೆ ಆಗಿರ್ಬೋದು, ಕತ್ತಲು ಬೆಳಕು ಆಗಿರ್ಬೋದು, ಸರಿ ತಪ್ಪು, ವ್ಯಕ್ತಿ ಅವ್ಯಕ್ತಿ ಅಂತಕ್ಕಂಥದ್ದು. ಇವೆಲ್ಲ ಕೂಡ ನಿಮಗೆ ಈಸಿ ಅನ್ನಿಸ್ತವೆ. ಕೆಲವೊಂದಿಷ್ಟು ಈಸಿನೂ ಕೇಳ್ಬೋದು, ಕೆಲವೊಂದಿಷ್ಟು ಟಫ್ ಇರ್ತಕ್ಕಂಥವನು ಕೇಳ್ತಕ್ಕಂಥದ್ದು. ಅದಕ್ಕೆ ಎಲ್ಲವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಕ್ಕಂಥದ್ದು ಮಾಡಿದ್ದೀವಿ. ನಿಮ್ಮ ಪರೀಕ್ಷೆಗೆ ಉಪಯುಕ್ತ ಆಗಲಿ ಅನ್ನೋ ದೃಷ್ಟಿಕೋನದಿಂದ ನಮ್ಮದೊಂದು ಸಣ್ಣ ಪ್ರಯತ್ನ. ಎಸ್, ಹಾಗೆ ಮುಂದೆ ನೋಡೋಣ. ಎಸ್, ತೇಲು ಮುಳುಗು ಅಂತಕ್ಕಂಥದ್ದಾಗಿರ್ಬೋದು. ಜನನ ಅದರ ಅಪೋಸಿಟ್ ಮರಣ. ಅಪೋಸಿಟ್ ವರ್ಡ್ಸ್ ಯಾವುದಿದೆ? ಜನನ ಮರಣ ಅಂಥೇಳಿ. ಪಂಡಿತ, ಎಸ್, ಪಂಡಿತ ಮೂರ್ಖತನ ಆಗಿರ್ಬೋದು ಅಥವಾ ಪಾಮರ ಅಂತಕ್ಕಂಥ ಪದಾನೂ ಕೂಡ ಬಳಕೆ ಮಾಡ್ತಾರೆ. ಶಕ್ತ ನಿಶಕ್ತ ಅಂತಕ್ಕಂಥದ್ದು. ಇನ್ನು ಸೋಲು ಗೆಲುವು ಅಂತಕ್ಕಂಥದ್ದು ಎರಡು ಅಪೋಸಿಟ್ ವರ್ಡ್ಸ್ಗಳು. ಜಯ ಅಪಜಯ ಅಂತಕ್ಕಂಥದ್ದು. ಎಸ್, ಇವೆರಡೂ ಕೂಡ ಸೇಮ್ ಅನ್ನಿಸ್ತದೆ. ಸೋಲು ಗೆಲುವು, ಜಯ ಅಪಜಯ ಅಂತಕ್ಕಂಥ ಪದಗಳು ಯಾವ ರೀತಿಯಾಗಿ ಬಂದಿರುತ್ತೆ ಆ ಪದಕ್ಕೆ ಸರಿ ಹೊಂದತಕ್ಕಂಥ ಪದ ನಾವು ಆಯ್ಕೆ ಮಾಡಬೇಕಾಗಿರ್ತಕ್ಕಂಥದ್ದು. ಎಸ್, ಪೂರ್ವ ಅದರ ಅಪೋಸಿಟ್ ವರ್ಡ್ಸ್ ಯಾವುದಂದರೆ ಪಶ್ಚಿಮ, ಉತ್ತರ ದಕ್ಷಿಣ, ಬಡಗಣ ತೆಂಕಣ, ಮೂಡಣ ಪಡುವಣ, ನಗು ಅಳು, ಆರೋಗ್ಯ ಅನಾರೋಗ್ಯ ಅಂತಕ್ಕಂಥವು ಇವೆಲ್ಲವೂ ಕೂಡ ಅದರ ಅಪೋಸಿಟ್ಸ್ ಆಗಿದೆ. ಪೂರ್ವಕ್ಕೆ ಪಶ್ಚಿಮ, ಉತ್ತರಕ್ಕೆ ದಕ್ಷಿಣ, ಬಡಗಣ ತೆಂಕಣ, ಮೂಡಣ ಪಡುವಣ, ನಗು ಅಳು, ಆರೋಗ್ಯ ಅನಾರೋಗ್ಯ ಅಂತಕ್ಕಂಥದ್ದು. ಎಸ್, ಮುಂದೆ ನೋಡೋಣ. ಎಸ್, ಪಾಪ ಪುಣ್ಯ ಅಂತಕ್ಕಂಥದ್ದು, ಶುಭ ಅಶುಭ ಆಗಿರ್ಬೋದು, ನ್ಯಾಯ ಅನ್ಯಾಯ ಆಗಿರ್ಬೋದು, ಗಟ್ಟಿ ಟೊಳ್ಳು ಆಗಿರ್ಬೋದು, ಗೌರವ ಅಗೌರವ ಆಗಿರ್ಬೋದು, ಜನ ನಿರ್ಜನ ಆಗಿರ್ಬೋದು, ಪೂರ್ವ ಅಪೂರ್ವ ಆಗಿರ್ಬೋದು. ಎಸ್, ಧೈರ್ಯ ಸರಿ ಪೂರ್ಣ, ಇದು ಪೂರ್ಣ ಅಪೂರ್ಣ, ಧೈರ್ಯ ಅಧೈರ್ಯ, ಹುಟ್ಟು ಸಾವು ಅಂತಕ್ಕಂಥವು ಇವೆಲ್ಲವೂ ಕೂಡ ಎಸ್ ವಿರುದ್ಧಾರ್ಥಕ ಪದಗಳು. ಪಾಪಕ್ಕೆ ಪುಣ್ಯ, ಶುಭ ಅಶುಭ, ನ್ಯಾಯಕ್ಕೆ ಅನ್ಯಾಯ, ಗಟ್ಟಿ ಟೊಳ್ಳು, ಗೌರವ ಅಗೌರವ, ಜನ ನಿರ್ಜನ, ಪೂರ್ಣ ಅಪೂರ್ಣ, ಧೈರ್ಯ ಅಧೈರ್ಯ, ಹುಟ್ಟು ಸಾವು ಅಂತಕ್ಕಂಥದ್ದು. ಎಸ್, ನೆಕ್ಸ್ಟ್ ನೋಡೋಣ. ಆಸೆ ನಿರಾಶೆ, ನಂಬಿಕೆ ಅಪನಂಬಿಕೆ, ಜಂಗಮ ಸ್ಥಾವರ, ಜ್ಞಾನ ಅಜ್ಞಾನ, ಜಲ ನಿರ್ಜಲ, ಅತಿವೃಷ್ಟಿ ಅನಾವೃಷ್ಟಿ, ಉಪಯೋಗ ದುರುಪಯೋಗ, ಕೃತಜ್ಞ ಕೃತಜ್ಞ. ಹೀಗೆ ಇವು ಅಪೋಸಿಟ್ ವರ್ಡ್ಸ್ಗಳಾಗಿರ್ತವೆ. ಆಸೆಗೆ ನಿರಾಶೆ, ನಂಬಿಕೆಗೆ ಅಪನಂಬಿಕೆ, ಜಂಗಮಕ್ಕೆ ಸ್ಥಾವರ, ಜ್ಞಾನಕ್ಕೆ ಅಜ್ಞಾನ, ಜಲ ನಿರ್ಜಲ, ಅತಿವೃಷ್ಟಿಗೆ ಅನಾವೃಷ್ಟಿ, ಉಪಯೋಗ ದುರುಪಯೋಗ, ಕೃತಜ್ಞ ಕೃತಜ್ಞ ಅಂತಕ್ಕಂಥ ಪದಗಳು ಅಪೋಸಿಟ್ ಆಗಿ ಬರ್ತಕ್ಕಂಥವು. ಎಸ್, ಮುಂದೆ ನೋಡೋಣ. ಉಪಕಾರ ಅಪಕಾರ, ನಿಶ್ಚಲ ಅನಿಶ್ಚಿತ, ನಿಶ್ಚಿತ ಅನಿಶ್ಚಿತ, ಸರಳ ವಕ್ರನೂ ಆಗಿರ್ಬೋದು ಅಥವಾ ಸಂಕೀರ್ಣ ಅಂತಕ್ಕಂಥ ಪದನೂ ಕೂಡ ಬಳಸ್ಬೋದು. ಅಭಿಷಕ್ತ ಅನಭಿಷಕ್ತ, ಛಲ ನಿಶ್ಚಲ, ಸ್ಥಿರ ಅಸ್ಥಿರ, ಉತ್ತೀರ್ಣ ಅನುತ್ತೀರ್ಣ, ಉಚಿತ ಅನುಚಿತ ಅಂತಕ್ಕಂಥದ್ದು ಆಯ್ಕೆಗಳು. ಉಪಕಾರಕ್ಕೆ ಅಪಕಾರ ಆಗ್ಬೋದು, ನಿಶ್ಚಿತಕ್ಕೆ ಅನಿಶ್ಚಿತ ಆಗ್ಬೋದು, ಸರಳ ವಕ್ರ ಆಗ್ಬೋದು, ಅಭಿಷಕ್ತ ಅನಭಿಷಕ್ತ ಆಗ್ಬೋದು, ಛಲ ನಿಶ್ಚಲ ಆಗ್ಬೋದು, ಸ್ಥಿತಿ ಸ್ಥಿರ ಅಸ್ಥಿರ ಆಗ್ಬೋದು, ಉತ್ತೀರ್ಣ ಅನುತ್ತೀರ್ಣ ಆಗ್ಬೋದು, ಉಚಿತ ಅನುಚಿತ ಆಗ್ಬೋದು. ಇವು ಅಪೋಸಿಟ್ ವರ್ಡ್ಸ್ಗಳು. ಎಸ್, ನೆಕ್ಸ್ಟ್ ನೋಡೋಣ.
ಉದಯ ಅಸ್ತ. ಸೂರ್ಯ ಪೂರ್ವದಲ್ಲಿ ಉದಯಿಸ್ತಾನೆ, ಪಶ್ಚಿಮದಲ್ಲಿ ಮುಳುಗ್ತಾನೆ. ಉದಯ ಅಸ್ತ ಅಂತಕ್ಕಂಥದ್ದು. ಆಧಾರ ನಿರಾಧಾರ, ಆಶ್ರಿತ ನಿರಾಶ್ರಿತ, ಸುವಾಸನೆ ದುರ್ವಾಸನೆ, ಸ್ವತಂತ್ರ ಪರತಂತ್ರ, ಕೊನರು ಕಮರು, ಜ್ಞಾನಿ ಅಜ್ಞಾನಿ, ಲಕ್ಷ್ಯ ಅಲಕ್ಷ್ಯ, ಸಜ್ಜನ ದುರ್ಜನ ಅಂತಕ್ಕಂಥದ್ದು ಆಯ್ಕೆಗಳು. ಎಸ್, ಉದಯ ಅಸ್ತ ಆಗುತ್ತೆ ಅಪೋಸಿಟ್ ವರ್ಡ್ಸ್ಗಳು. ಆಧಾರ ನಿರಾಧಾರ, ಆಶ್ರಿತ ನಿರಾಶ್ರಿತ, ಸುವಾಸನೆ ದುರ್ವಾಸನೆ, ಸ್ವತಂತ್ರ ಪರತಂತ್ರ, ಕೊನರು ಕಮರು, ಜ್ಞಾನಿ ಅಜ್ಞಾನಿ, ಲಕ್ಷ್ಯ ಅಲಕ್ಷ್ಯ, ಸಜ್ಜನ ದುರ್ಜನ ಅಂತಕ್ಕಂಥದ್ದು ಆಯ್ಕೆಗಳಿರ್ತಕ್ಕಂಥದ್ದು. ಎಸ್, ಇಲ್ಲಿ ಮತ್ತೆ ರಿಪೀಟ್ ಆಗಿದೆ ಇದು ಸಜ್ಜನ ಮತ್ತು ದುರ್ಜನ ಅಂತಕ್ಕಂಥದ್ದು. ಸನ್ಮಾರ್ಗ ದುರ್ಮಾರ್ಗ, ಸದ್ಗತಿ ದುರ್ಗತಿ, ಸನ್ಮಾನ ಅಪಮಾನ, ತ್ಯಾಗ ಭೋಗ, ಅನಿಚಿ ಅನಿರೀಕ್ಷಿತ ಎಸ್ ನಿರೀಕ್ಷಿತ, ಪರಿ ಪರಿಚಿತ ಅಪರಿಚಿತ, ಪೂರ್ವ ಅಪೂರ್ಣ ಸರಿ ಪೂರ್ಣ ಅಪೂರ್ಣ, ಲೌಕಿಕ ಅಲೌಕಿಕ, ಆಡಂಬರ ನಿರಾಡಂಬರ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, ಇವು ಅಪೋಸಿಟ್ ವರ್ಡ್ಸ್ಗಳಾಗಿರ್ತಕ್ಕಂಥದ್ದು. ಎಸ್, ಹಾಗೆ ನೋಡೋಣ ಇನ್ನೊಂದು ಸಲ. ಸಜ್ಜನ ದುರ್ಜನ ಅಪೋಸಿಟ್ ಆಗಿರುತ್ತೆ, ಸನ್ಮಾರ್ಗ ದುರ್ಮಾರ್ಗ, ಸದ್ಗತಿ ದುರ್ಗತಿ, ಸನ್ಮಾನ ಅಪಮಾನ, ತ್ಯಾಗ ಭೋಗ ಅಂತಕ್ಕಂಥದ್ದು, ಅನಿರೀಕ್ಷಿತ ನಿರೀಕ್ಷಿತ, ಪರಿಚಿತ ಅಪರಿಚಿತ, ಪೂರ್ಣ ಅಪೂರ್ಣ, ಲೌಕಿಕ ಅಲೌಕಿಕ, ಆಡಂಬರ ನಿರಾಡಂಬರ ಅಂತಕ್ಕಂಥದ್ದು ಇಲ್ಲಿ ಕೊಟ್ಟಿರ್ತಕ್ಕಂಥ ಅಪೋಸಿಟ್ ವರ್ಡ್ಸ್ಗಳು. ಎಸ್, ಮುಂದೆ ನೋಡೋಣ. ಮಾನವ ದಾನವ ಅಂತಕ್ಕಂಥದ್ದು, ಜೀವ ನಿರ್ಜೀವ, ಉದಾರಿ ಜಿಪುಣ, ಪರಾಕ್ರಮಿ ಹೇಡಿ, ಬಡವ ಬಲ್ಲಿದ ಅಥವಾ ಶ್ರೀಮಂತನೂ ಆಗಿರುತ್ತೆ, ಬಡವ ಶ್ರೀಮಂತನೂ ಆಗ್ತಕ್ಕಂಥದ್ದು, ದಾಕ್ಷಣ್ಯ ನಿರ್ದಾಕ್ಷಿಣ್ಯ, ಕಾ ಎಸ್ ಒಂದು ನಿಮಿಷ. ಎಸ್, ಕಾಯು ಕೊಲ್ಲು, ಜಡ ಚೇತನ, ಪುರಸ್ಕಾರ ತಿರಸ್ಕಾರ ಅಂತಕ್ಕಂಥದ್ದು. ಇವು ಅಪೋಸಿಟ್ ವರ್ಡ್ಸ್ ಆಗಿರ್ತಕ್ಕಂಥದ್ದು. ಇನ್ನೊಂದು ಸಲ ರಿವಿಷನ್ ಮಾಡೋಣ. ಮಾನವ ದಾನವ, ಜೀವ ನಿರ್ಜೀವ, ಉದಾರಿ ಜಿಪುಣ, ಪರಾಕ್ರಮಿ ಹೇಡಿ, ಬಡವ ಶ್ರೀಮಂತ, ದಾಕ್ಷಿಣ್ಯ ನಿರ್ದಾಕ್ಷಿಣ್ಯ, ಕಾಯು ಕೊಲ್ಲು, ಜಡ ಚೇತನ, ಪುರಸ್ಕಾರ ತಿರಸ್ಕಾರ ಅಂತಕ್ಕಂಥದ್ದು. ಎಸ್, ನೆಕ್ಸ್ಟ್ ನೋಡೋಣ. ವ್ಯವಸ್ಥೆ ಅವ್ಯವಸ್ಥೆ ಅಂತಕ್ಕಂಥದ್ದು, ಚಾತುರ್ಯ ಅಚಾತುರ್ಯ, ಸಂಗತ ಅಸಂಗತ, ಲಾಭ ಹಾನಿ ಅಥವಾ ಲಾಭ ನಷ್ಟನೂ ಕೂಡ ಆಗುತ್ತೆ, ಸಹಜ ಅಸಹಜ, ಶಕುನ ಅಪಶಕುನ, ಪ್ರಧಾನ ಗೌಣ, ಚಿಂತೆ ನಿಶ್ಚಿಂತೆ ಅಂತಕ್ಕಂಥದ್ದು. ಎಸ್, ಇನ್ನೊಂದು ಸಲ ನೋಡ್ತಾ ಹೋಗೋಣ. ವ್ಯವಸ್ಥೆ ಅವ್ಯವಸ್ಥೆ, ಚಾತುರ್ಯ ಅಚಾತುರ್ಯ, ಸಂಗತ ಅಸಂಗತ, ಲಾಭ ನಷ್ಟ, ಸಹಜ ಅಸಹಜ, ಶಕುನ ಅಪಶಕುನ, ಪ್ರಧಾನ ಗೌಣ, ಚಿಂತೆ ನಿಶ್ಚಿಂತೆ ಅಂತಕ್ಕಂಥದ್ದು. ಎಸ್, ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಹಾಗೆ ಒಂದಿಷ್ಟು ಸಂಬಂಧಪಟ್ಟಿರ್ತಕ್ಕಂಥ ವಿರುದ್ಧಾರ್ಥಕ ಪದಗಳನ್ನು ನೋಡಿದ್ದೀವಿ. ತಮ್ಮೆಲ್ಲ ಪರೀಕ್ಷೆಗಳಿಗೆ ಒಂದು ಯೂಸ್ಫುಲ್ ಆಗುತ್ತಾ ಅಂತಕ್ಕಂಥ ಭಾವನೆಯೊಂದಿಗೆ ಇಲ್ಲಿಗೆ ವಿಡಿಯೋನ ಮುಗಿಸ್ತೀವಿ. ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.